ರತ್ನಮ್ಮರೇ, ಏನು ಹೇಳ್ತೀರಿ?
ಇವಾಗ ಇದು ಗ್ಯಾರಂಟಿಗಳ ಬಗ್ಗೆ ತಗೊಂಡಾಗ ಇವರು ಶಕ್ತಿ ಯೋಜನೆ ಅಂತ ಕೊಡ್ತಾರೆ. ಮನೇಲಿದ್ದವರು ಹೆಣ್ಮಕ್ಳುಗಳು ಕರ್ಕೊಂಬಂದಿದ್ದು ಯಾರು ಈಚೆಗೆ? ಶಕ್ತಿ ಯೋಜನೆ ಕೊಟ್ಟು ನೀವೇ 2000 ಕೊಡೋದಲ್ಲದೆ ಶಕ್ತಿ ಯೋಜನೆ ಬಸ್ಸಲ್ಲಿ ತುಂಬಿಸಿ ಅವ್ರನ್ನ ಕಳಿಸಿದ್ಯಾರು ನೀವೇ. ಇಲ್ಲಿ ನಾಯಕರೇ ದ್ವಂದ್ವ ಹೇಳಿಕೆ ಹೇಳ್ತಾ ಇದ್ದಾರೆ. ಒಂದು ಸಿದ್ದರಾಮಯ್ಯವರು ಹೇಳ್ತಾರೆ ನಾವು ಗ್ಯಾರಂಟಿ ಯೋಜನೆಗಳೆಲ್ಲ ನಾವು ಹೇಳಿದ್ದನ್ನೆಲ್ಲ ನಡೆಸಿದ್ದೀವಿ ಅಂತಾರೆ. ಇನ್ನೊಬ್ರು ಹೇಳ್ತಾರೆ ಮನೇಲಿ ಇಡಬೇಕಾಗಿತ್ತು ಹೆಣ್ಮಕ್ಳನ್ನ ಅಡುಗೆ ಮನೇಲಿ ಅಂತಾರೆ. ಇವಾಗ ಜನ ಯಾವ್ದು ನಂಬ್ತಾರೆ? ಅರ್ಧ ಮತದಾರರು ಮಹಿಳೆಯರೇ ಇದ್ದಾರೆ, ವೋಟರ್ಸ್. ಮಹಿಳೆಯದ ಅರ್ಥ ಮಾಡ್ಕೋಬೇಕು ಅಂದ್ರೆ ಇವರಲ್ಲಿ ಹೆಣ್ಮಕ್ಳನ್ನ ಈಚೆ ತರೋಕೆ ಇಷ್ಟ ಇಲ್ಲ, ಎಂಪವರ್ಮೆಂಟ್ ಆಫ್ ವುಮೆನ್ ಅದು ಇಷ್ಟ ಇಲ್ಲ. ಅವರು ಹೇಳ್ತಾರೆ, ಇವರು DK Shivakumar ಹೇಳ್ತಾರೆ ಹೊರಗಡೆ ಈಚೆ ಬಂದಿದೆ ಇವಾಗ.
ಹೊರಗಡೆ ಇದ್ದಿದ್ದು ಹೊರಗಡೆ ಬಂದಿದೆ, ಈಗ ಮಾತು. ಹ್ಮ್ ಹ್ಮ್ ಹ್ಮ್
ಈಗ DK Shivakumar ಹೇಳ್ತಾರೆ ಎಂಪವರ್ಮೆಂಟ್ ಇದೆ, ಮಹಿಳೆಗೆ ನಾವು ಮೀಸಲಾತಿ ಕೊಡ್ತೀವಲ್ಲ ಅದು ಬ್ರೈನ್ ಸೆಲ್ ಆಫ್ ಕಾಂಗ್ರೆಸ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅದು ಎಲ್ಲಿದೆ? ಇವ್ರು ಈ ತರ ಹೇಳಿಕೆಗಳು ಕೊಟ್ಟಾಗ ನೀವು ನೀತಿ ಧರ್ಮ ಅಂತ ಹೇಳ್ತಾ ಇದ್ದೀರಲ್ಲ, ಇವಾಗ ಹೇಳಿದ್ರಲ್ಲ ನೀವು DK Shivakumar ಅವರು, ಅದನ್ನ ನೀವು ಶಾಮನೂರು ಶಿವಶಂಕರಪ್ಪ ಅವ್ರಿಗೆ ಹೇಳ್ಬೇಕು, ಹಿರಿಯ ರಾಜಕಾರಣಿಗೆ ನೀವು ಹೇಳ್ಬೇಕು.
ಹ್ಮ್
ಒಬ್ಬ ಹಿರಿಯರಾಗ ಅವ್ರು ಮಾತಾಡಬಾರ್ದು. ಇದು ಕೀಳು ಮಟ್ಟದ ರಾಜಕೀಯ ಇದು ಮಾಡೋದು ಅಲ್ವಾ?
ಹ್ಮ್ ಹ್ಮ್
ಗ್ಯಾರಂಟಿಗಳು ನೀವೇ ಕೊಟ್ರಿ, ಹೆಂಗಸ್ರನ್ನ ಈಚೆ ತಂದ್ರಿ, ತಿರ್ಗಾ ಹೆಂಗಸ್ರನ್ನ ಇವಾಗ ಅಡುಗೆ ಮನೇಲಿ ಇರ್ಬೇಕು ಅಂತ ಹೇಳ್ತಾ ಇದ್ದೀರಾ.
ಹ್ಮ್
ಇದು ಯಾವ ನ್ಯಾಯ?
ಹ್ಮ್
ಇದರಿಂದ ಸಮಾಜಕ್ಕೆ ಎಷ್ಟು ಎಫೆಕ್ಟ್ ಆಗಿದೆ ಇಂಡೈರೆಕ್ಟ್ಲಿ, ಇದರಿಂದ ಆರ್ಥಿಕತೆ ಏನಾಗಿದೆ, ರಾಜ್ಯದ ಬೊಕ್ಕಸಕ್ಕೆ ಏನಾಗಿದೆ?
ಹ್ಮ್
ಇದು ಹೆಣ್ಣು ಮಕ್ಕಳನ್ನ ಇದು ಅಶ್ಲೀಲವಾಗಿ ಮಾತಾಡೋಂಥ ಒಂದು ರೀತಿನೂ ಆಗಿದೆ ಇದು. ಯಾಕಂದ್ರೆ ನೀವು ಮಾತ್ರ ನಿಮ್ಮ ಹೆಣ್ಣು ಮಕ್ಕಳು, ಬೇರೆ ಹೆಣ್ಣು ಮಕ್ಕಳು ಮಾತ್ರ ಅಡುಗೆ ಮನೇಲಿ ಇರಬೇಕು, ನಿಮ್ಮ ಪಕ್ಷದ ಹೆಣ್ಣು ಮಕ್ಕಳು ರಾಜಕೀಯ ಮಾಡಬೇಕು.
ಹ್ಮ್ ಹ್ಮ್
ಹಂಗಂದ್ರೆ ನೀವು 7-8 ಜನಕ್ಕೆ ಕೊಟ್ಟಿದ್ದೀರಲ್ಲ, ಅವ್ರು ಮಾತ್ರ ರಾಜಕೀಯ ಮಾಡ್ಬೇಕಾ?
ಹ್ಮ್
ಬೇರೆಯವ್ರು ಮಾಡಬಾರ್ದಾ? ಈಗ ಪ್ರಿಯಾಂಕಾ ಗಾಂಧಿ ಹೇಳ್ತಾರೆ, ಅವ್ರು ಹೇಳ್ತಾರೆ ನಾವು ಲಡ್ಕಿ ಲಡ್ಕಿ ಎಲ್ಲ ಮಾಡೋದಕ್ಕೆ ರೆಡಿ ಆಗಿದ್ದಾರೆ ಅಂತ ಹೇಳ್ತಾರೆ ಅವರು.
ಹ್ಮ್ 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 ಹ್ಮ್
ಇದನ್ನ ಇವರು ಶಾಮನೂರು ಶಿವಶಂಕರಪ್ಪವ್ರಿಗೆ ಹೇಳ್ಬೇಕು.
ಹ್ಮ್
ಮತ್ತೆ ಒಂದರಲ್ಲಿ ಯತ್ನಾಳ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ, BJP leader, ಅದೇ ವಿಷಕನ್ಯೆ ಅಂದಾಗ ಸೋನಿಯಾ ಗಾಂಧಿ ಅವ್ರಿಗೆ ಏನ್ ಹೇಳ್ತಾರೆ DK Shivakumar ಅವರು, ನೀವು ಯಾರನ್ನೂ ಕೇಳಬಾರ್ದು apologise, you have to ask high command.
ಹ್ಮ್ ಹ್ಮ್ Hmm
In the same way ಇವತ್ತು ಶಾಮನೂರು ಶಿವಶಂಕರಪ್ಪ ಅವರು ಅವರ ಹೈಕಮಾಂಡೇ ನಮ್ಮನ್ನ ಸಾರಿ ಕೇಳಬೇಕು ಮಹಿಳೆಯರನ್ನ.
ಹ್ಮ್ ಹ್ಮ್
ಅದು ನಾವು ಆಗ್ರಹ ಮಾಡ್ತಾ ಇದ್ದೀವಿ.
ಹ್ಮ್
ಅವರೇ ಕೇಳಬೇಕು ಇವಾಗ, ನಾನು ಮಾತಾಡಿರೋ ತಪ್ಪು, ಹೆಣ್ಣು ಸಮಾಜದ ಕಣ್ಣು, ಹೆಣ್ಣು ಸಮಾಜಕ್ಕೆ ಬೇಕು ಅನಿವಾರ್ಯತೆ, ಅವಳು ಎಲ್ಲಾ ಫೀಲ್ಡಲ್ಲೂ ಇರ್ತಾಳೆ, ಅಂತರಿಕ್ಷಕ್ಕೂ ಹಾರಬಳ್ಳಳು, ಅಡುಗೆ ಮನೆಯಲ್ಲೂ ಇರ್ಬಳು.
ಹ್ಮ್ ಹ್ಮ್
ಫಸ್ಟ್ ಯಾವುದೇ ಒಂದು ರಾಜಕೀಯ ಲೇಡಿ ಆಗಲಿ ಅಡುಗೆ ಮನೆಯಿಂದನೇ ಹೊರಗಡೆ ಬರೋದು ಅವಳು.
ಹ್ಮ್
ಅಡುಗೆ ಮನೆ ತಿಳಿದೇಳೋಳು ರಾಜಕೀಯಕ್ಕೆ ಬರೋಕ್ಕೆ ಸಾಧ್ಯ ಇಲ್ಲ. ಅದ್ರ ಮೊದಲು ಶಾಮನೂರು ಶಿವಶಂಕರ್ ಅರ್ಥ ಮಾಡ್ಕೋಬೇಕು ಖಂಡಿತ.
ಓಕೆ.